ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ರೀ. Welcome to my YouTube channel. ನೋಡ್ರಿ, ಇದು ಜನವರಿ ಎರಡನೇ ತಾರೀಕಿದು ವಿಡಿಯೋ ಆಗೈತಿ. ಅಂದ್ರೆ ಬಣದ ಹುಣ್ಣಿಮೆದು ಹಿಂದಿನ ದಿನದ ವಿಡಿಯೋ ರೀ ಇದು. ನಾನು Vedeo upload ಮಾಡೋದು ತುಂಬ late ಆಗೈತೆ ರೀ. ಮತ್ತು ನೋಡ್ರಿ, ಇದು ಬಣದ ಹುಣ್ಣಿಮೆದು ಹಿಂದಿನ ದಿನ ವಿಡಿಯೋ ಆಗೈತಿ. ಅಂದ್ರೆ ಬಣದ ಹುಣ್ಣಿಮೆಗೆ ತಾಯಿ ಬನಶಂಕರಮ್ಮ ದೇವಿಗೆ ಜಾತ್ರೆ ಮಾಡ್ತಾರೆ ರೀ. ಮತ್ತು ರಥೋತ್ಸವ ಕೂಡ ಇರುತ್ತೆ. ಹಾಗಾಗಿ ಐದು ದಿನ ಎಲ್ಲ ಸುತ್ತಮುತ್ತ ಹಳ್ಳಿಯವರು ಈ ದೇವರಿಗೆ ಬಂದು ಪಾದಯಾತ್ರೆ ಮಾಡಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಮತ್ತು ನೋಡ್ರಿ, ಬೆಳಗಿನ ಜಾವ ನಾಲ್ಕೂವರೆ ಗಂಟೆ ಆಗೈತ್ರಿ. ಈ ನಾಲ್ಕೂವರೆ ಗಂಟೆಗಿನ ಜನ ನೋಡ್ರಿ, ಎಷ್ಟೊಂದು ಜನ ಬಂದಾರ ಅಮ್ಮನ ದರ್ಶನಕ್ಕೆ. ಹಂಗೆ ನಾವು ಕೂಡ ಬಂದೀವ್ರಿ. ನಾವು ಬಂದಾಗ ಟೈಮ್ ನಾಲ್ಕೂವರೆ ಆಗಿತ್ತು ರೀ. ಈ ನಾಲ್ಕೂವರೆಗೇ ಸಿಕ್ಕಾಪಟ್ಟೆ ಜನ ಅದಾರೆ. ಮತ್ತು ಅಲ್ಲಿ ಬಂದಂತಹ ಕೆಲವೊಂದು ಭಕ್ತಾದಿಗಳು ಕೂಡ ಅಮ್ಮಗ ನಿಂಬೆ ಹಣ್ಣಿನ ದೀಪ ಹಚ್ತಾರೆ. ಅದರಲ್ಲೂ ನಾನು ಕೂಡ ನಿಂಬೆ ಹಣ್ಣಿನ ದೀಪ ಹಚ್ಚಿದ್ದೆ ರೀ. ಮತ್ತು ನೋಡ್ರಿ, ನಮಗಂತೂ ಒಳಗೆ ಅಮ್ಮನ ದರ್ಶನ ಪಡ್ಕೊಳಕ್ಕೆ ಹೋಗ್ಲಿಲ್ಲ ರೀ. ಯಾಕಂದ್ರೆ ಸಿಕ್ಕಾಪಟ್ಟೆ ಜನ ಬೇರೆ ಅದಾರ. ನಮ್ಮದು ಹೇಗೋ ಮನೆ ಹತ್ರನ ಐತಿ, ಯಾವಾಗಾದರೂ ಬಂದು ಅಮ್ಮನ ದರ್ಶನ ತೊಗೊಂಡು ಹೋದ್ರಾತಂತೇಳಿ ನಾವು ಹಂಗೆ ಅಮ್ಮನ ಗುಡಿನ ಐದು ಸುತ್ತು ಪ್ರದಕ್ಷಿಣೆ ಹಾಕಿವಿ ನೋಡ್ರಿ. ಅಷ್ಟೇ, ಐದು ಸುತ್ತು ಪ್ರದಕ್ಷಿಣೆ ಹಾಕಿ ನಾವು ಒಂದು ಸ್ವಲ್ಪ ಅಲ್ಲೇ ಕುಂತೀವ್ರಿ ಅಮ್ಮನ ಜಾಗದಾಗ. ಅಲ್ಲಿ ಪ್ರತಿಯೊಬ್ಬರು ಬಂದವರು ಪ್ರದಕ್ಷಿಣೆ ಆಗಲಿ ಅಥವಾ ಅಮ್ಮನ ದರ್ಶನ ಪಡ್ಕೊಂಡಾಗಲಿ ಎಲ್ಲರೂ ಒಂದು ಸ್ವಲ್ಪ ಹೊತ್ತು ಕೂತೇ ಹೊಕ್ಕಾರ. ಹಂಗೆ ನಾವು ಒಂದು ಸ್ವಲ್ಪ ಕೂತು ನಮ್ಮ ಮನೆ ಕಡೆ ಹೋಗ್ಬೇಕ್ರಿ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡಕತ್ತೀರಿ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ತಾಯಿದು ಇನ್ನೊಂದು ವಿಶೇಷತೆ ಏನಂದ್ರೆ ರೀ, ಈ ತಾಯಿದು ಜಾತ್ರೆ ಬರೋಬ್ಬರಿ ಒಂದು ತಿಂಗಳು ಆಗುತ್ತೆ ರೀ. ಪ್ರತಿಯೊಬ್ಬರೂ ಈ ಬಣದ ಹುಣ್ಣಿಮೆಯಿಂದ ಹಿಡ್ಕೊಂಡು ಬರೋದು ಭರತ್ ಹುಣ್ಣಿಮೆ ತನಕನೂ ಈ ತಾಯಿದು ಜಾತ್ರೆ ಐತ್ರಿ. ಯಾರೆಲ್ಲ ಇನ್ನೂ ಜಾತ್ರೆಗೆ ಬಂದಿಲ್ಲ, ಬರ್ರಿ, ಜಾತ್ರೆ ಮಾಡಿಕೊಂಡು ಹೋಗ್ರಿ. ನಾವು ಬೇಗ ಬಂದಿದ್ದರಿಂದ ಇವಾಗ ಮನೆಗೆ ಬೇಗನೂ ಹೊಂಟೀವ್ರಿ. ನಾವಿವಾಗ ಮನೆಗೆ ಹೋಗ್ಬೇಕಾದ್ರೆ ನೋಡ್ರಿ, ಸಿಕ್ಕಾಪಟ್ಟೆ ಚಳಿ ಇತ್ತು. ಆ ಚಳಿಯಾಗ ಬಿಸಿ ಬಿಸಿ ಚಹಾ ಕುಡಿಬೇಕಂಥೇಳಿ ನಾವು ನಮ್ಮ ಮನೆ ಹತ್ರದವ್ರು ಎಲ್ಲರೂ ಸೇರಿ ಚಹಾ ಕುಡಿಯಕ್ಕೆ ಬಂದೀವ್ರಿ. ನಿಮ್ಮೂರಾಗ ಚಳಿ ಹೆಂಗೈತೆ ಅಂತ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ನಮ್ಮೂರಾಗಂತೂ ಸಿಕ್ಕಾಪಟ್ಟೆ ಚಳಿ ಐತ್ರಿ. ನಾವೆಲ್ಲ ಚಹಾ ಕುಡಿದು ಇವಾಗ ನಮ್ಮ ಮನೆ ಕಡೆ ಹೋಗ್ಬೇಕು ನೋಡ್ರಿ ಇವಾಗ. ಮತ್ತು ಇದು ಸರಸ್ವತಿ ಹಳ್ಳ ನೋಡ್ರಿ. ಈ ಸರಸ್ವತಿ ಹಳ್ಳದಾಗ ದೂರಿಂದ ಬಂದ ಭಕ್ತಾದಿಗಳು ಸ್ನಾನ ಮಾಡಿಕೊಂಡು ಅಮ್ಮಗ ದರ್ಶನಕ್ಕಂತ ಹೊಕ್ಕಾರಿ. ನಾನು ಮನೆಗೆ ಬಂದಾಗ ಆರೂವರೆ ಆಗಿತ್ತು ರೀ. ಅದಕ್ಕೆ ಆರೂವರೆ ಅಲ್ಲ ಅಂತ ಅಂದ್ಕೊಂಡು ಬೇಗ ಅಲ್ಲೇ ಚಳಿ ಬೇರೆ ಇತ್ತು, ಅದಕ್ಕೆ ಒಲೆ ಹಚ್ಚಿ ಒಂದು ಸ್ವಲ್ಪ ರೊಟ್ಟಿ ಮಾಡಿದ್ರೆ ಚಳಿ ಎಲ್ಲ ಹೋಗುತ್ತೆ ಅನ್ನೋ ಕಾರಣಕ್ಕೆ ನಾನೊಂದು ಸ್ವಲ್ಪ ರೊಟ್ಟಿ ಮಾಡಿದೆ ರೀ. ರೊಟ್ಟಿ ಮಾಡಿ ಹಾಗೆ ಇಲ್ಲಿ ಈ ಕಡೆ ಕುಕ್ಕರ್ನಾಗ ಬ್ಯಾಳಿಗಿಟ್ಟಿದ್ದೆ, ಹಾಗೆ ಸಾಂಬಾರು ಮಾಡಿದೆ. ಸಾಂಬಾರು ಮಾಡಿ ಅನ್ನನೂ ಮಾಡೀನಿ ರೀ. ಇಷ್ಟೆಲ್ಲ ಆಗೋಷ್ಟ್ರೊಳಗೆ ನೋಡಿರಿ ಟೈಮ್ ಒಂದು ಎಂಟು ಇಪ್ಪತ್ತು ಆಗಿತ್ತು ರೀ.
ಹಾಗೆ ಇಲ್ಲಿ ನಮ್ಮ ದಯಾನಂದನೂ ಅದನ್ರಿ, ಅವ ಇವಾಗ ಸ್ಕೂಲಿಗೆ ಹೋಗ್ಕಾನ. ನಂದೊಂದು ಬಳಿದು ಮುತ್ತು ಲೂಸ್ ಆಗಿತ್ತು, ಆ ಕಾರಣಕ್ಕೋಸ್ಕರ ಗಮ್ ಹಾಕಿ ಆ ಮುತ್ತನ್ನ ಅಂಟ್ಸಕತ್ತಿದ್ದಾರೆ. ಮತ್ತು ಬೆಳಗ್ಗೆದ್ದು ಬೇಗ ಹೋಗಿವಲ್ರಿ, ನಮಗಂತೂ ಸಿಕ್ಕಾಪಟ್ಟೆ ಹಸು ಬೇರೆ ಆಗಿತ್ತು. ನಾನು ಬೇರೆ ರೊಟ್ಟಿ ಪಲ್ಯ ಅನ್ನ ಸಾಂಬಾರು ಎಲ್ಲ ಮಾಡಿದ್ದೆ ರೀ. ಅದ್ರಾಗ ಬೇರೆ ಚಳಿ ಬೇರೆ ಇತ್ತು. ಆ ಚಳಿ ಟೈಮ್ನಾಗ ನಾವು ಬೆಳಗ್ಗೆ ಬೇಗ ನಡ್ಕೊಂಡು ಹೋಗ್ತೀವಿ ನೋಡ್ರಿ, ಸಿಕ್ಕಾಪಟ್ಟೆ ಹಸುವಾಗ್ಬಿಡ್ತೈತ್ರಿ. ಮತ್ತು ನಾನು ಬೀನ್ಸ್ ಪಲ್ಯ ಮಾಡಾಕತ್ತೀನಿ ರೀ ಇವತ್ತು. ಈ ಬೀನ್ಸ್ ಪಲ್ಯಕ್ಕೆ ಖಾರ ಉಪ್ಪು ಅರ್ಶಿಣ ಹುಡಿ ಒಂದು ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡೀನಿ ರೀ. ಮಿಕ್ಸ್ ಮಾಡಿ ಇದನ್ನೇನಾಯ್ತು ನೋಡಿರಿ, ಸ್ವಲ್ಪ ಲೋ ಫ್ಲೇಮ್ನಾಗಿಟ್ಟು ಮಸಾಲೆ ಎಲ್ಲ ಹೀರ್ಕೊಲಿ ಅಂತೇಳಿ ಅಷ್ಟ ಬಿಟ್ಟಿನಿ ರೀ. ಬೀನ್ಸ್ ಪಲ್ಯನೂ ಸಖತ್ತಾಗಿತ್ತು ರೀ ನನಗೆ ಮಾತ್ರ. ಈ ಕಡೆ ಮತ್ತು ಚಾನು ಇಟ್ಟಿದ್ನಲ್ಲ ರೀ, ನಮ್ಮ ಅಪ್ಪನೂ ಎದ್ದು ಕುಂತಿದ್ದ. ಸ್ವಲ್ಪ ಚಹಾ ತೊಗೊಂಬಾರವ ಅಂತ ಹೇಳಿದ. ನಮ್ಮ ಮನ್ಯಾಗಂತೂ ಬ್ಲ್ಯಾಕ್ ಟೀ ರೀ, ಹಾಲು ಗೀಲು ಅಂತ ಏನೂ ಇಲ್ಲ. ಕೆಲವೊಮ್ಮೆ ಮಾತ್ರ ನಾವು ಹಾಲಿನ ಚಹಾ ಮಾಡ್ತೀವಿ, ಇನ್ನು ಕೆಲವು ಉಳ್ದ ಟೈಮ್ನಾಗೆಲ್ಲ ನಾವು ಬ್ಲ್ಯಾಕ್ ಟೀನ ಕುಡಿತೀವಿ ಅಂತ ಹೇಳ್ಬೋದು. ನಮಗೆ ಬ್ಲ್ಯಾಕ್ ಟೀ ಕುಡಿಯೋದು ತುಂಬ ಇಷ್ಟ ರೀ. ಮತ್ತು ನೋಡಿರಿ, ನಾನಂತೂ ಹಸುವಾಗಿತ್ತು ಅಂತ ಹೇಳಿದ್ದೆ, ಅದಕ್ಕೆ ಟೈಮು ಎಂಟೂವರೆ ಎಂಟು ಮುಕ್ಕಾಲಾಗಿತ್ತಲ್ಲ, ಊಟ ಮಾಡಿದ್ರಾಯ್ತು ಮತ್ತೇನು ಎಲ್ಲ ಅಡ್ಗೆನೂ ಆಗೈತೆ ಅಂತ ಅಂದ್ಕೊಂಡು ನಾನು ನಮ್ಮ ದಯಾನಂದ ಊಟ ಮಾಡಕ್ಕೆ ಕುಂತೀವಿ ರೀ. ನಮ್ಮ ಹಬ್ಬದ ಅಡುಗೆ ಅಂದ್ರೆ ಮಾದ್ಲಿ ರೀ, ಮಾದ್ಲಿ ಮಾಡಾಕತ್ತೀವಿ. ಇದು ಮಧ್ಯಾಹ್ನದ ವಿಡಿಯೋ ಬರ್ರಿ. ಆಲ್ರೆಡಿ ಹಿಟ್ಟು ನಾದ್ಕೊಂಡು ಅದನ್ನು ಚಪಾತಿ ಥರ ಲಟ್ಸಕತ್ತಾರ, ಅದು ಮಾದ್ಲಿ ಮಾಡಕ್ರಿ. ನೋಡ್ರಿ, ಇಷ್ಟು ದೊಡ್ಡ ದೊಡ್ಡ ಉಂಡೆ ಮಾಡ್ಕೊಂಡಾರ ನೋಡ್ರಿ. ಅದನ್ನ ಇವಾಗ ಬಿಸಿ ಇರುವಾಗ ಮಿಕ್ಸಿಗೆ ಹಾಕಬೇಕು. ಅದು ಬಿಸಿ ಇರುವಾಗ ಮಿಕ್ಸಿಗೆ ಹಾಕಿದ್ರೆ ಸರಿ ಒಂದು ಸ್ವಲ್ಪ ನಾರ್ಮಲ್ ತರಿ ತರಿಯಾಗಿ ಗರಿ ಗರಿಯಾಗಿ ಸಣ್ಣಗ ಮಿಕ್ಸ್ ಆಗುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ ಅಕ್ಕ?
ಬೇಗ ಸಣ್ಣ ಆಗುದಿಲ್ಲ, ಸಪ್ಪರ ಆಗುದಿಲ್ಲ ಅದ.
ಹಾಂ, ಬಿಸಿ ಇರುವಾಗ ನಾವು ಮಿಕ್ಸಿಗೆ ಹಾಕ್ಲಿಕ್ಕಂದ್ರೆ ಅದು ಬೇಗ ಸಣ್ಣ ಆಗಲ್ಲ ಅಂತ ಸುಮ್ಮನೆ ಪ್ರಾಬ್ಲಮ್ ಬೇಡ. ಅದಕ್ಕೆ ಇವಾಗ ನಾವು ಮಿಕ್ಸಿಗೆ ಹಾಕೊಂಡು ಬರ್ರಿ. ನೋಡ್ರಿ, ಇದನ್ನು ಮಿಕ್ಸಿಗೆ ಹಾಕಿದ್ರೆ ಈ ಥರ ಸಣ್ಣ ಸಣ್ಣ ಸಣ್ಣಗಾಗಬೇಕು. ಈ ಮಾದ್ಲಿ ಮಾಡಬೇಕಾದ್ರೆ ಒಣ ಕೊಬ್ಬರಿ, ಕಸಕಸಿ, ಬಡೆ ಸೊಪ್ಪು ಹಾಗೆ ಬೆಲ್ಲ ಎಲ್ಲನೂ ಕುಟ್ಟಿ ಮಿಕ್ಸ್ ಮಾಡ್ಬೇಕು ರೀ. ಮಿ ಸರಿಯಾಗಿ ಮಿಕ್ಸ್ ಮಾಡಿದ್ರೆ ಮಾದ್ಲಿ ರೆಡಿ ರೀ. ಮತ್ತು ಇಲ್ಲಿ ನಮ್ಮವ್ವ ಒಂದು ಸ್ವಲ್ಪ ಶೇಂಗಾ ಚಟ್ನಿ ಮಾಡಕತ್ತಾಳ. ಇದು ನಂದು ರಾತ್ರಿ ವೀಡಿಯೋ ನೋಡಿರಿ, ಇವಾಗ ಮಾಡೋದು ನಾನು. ರಾತ್ರಿ ವೀಡಿಯೋಕ್ಕೆ ಬದ್ನಿಕಾಯಿ ಪಲ್ಯ ಹಾಗೆ ಒಂದು ಸ್ವಲ್ಪ ಕಾಳು ಪಲ್ಯನೂ ಮಾಡಾಕತ್ತೀನಿ ರೀ ನಾನು. ಯಾಕಂದ್ರೆ ಪಲ್ಯದ ಹಬ್ಬಕ್ಕೊಂದು ಮೂರ್ನಾಲ್ಕು ಥರ ವೆರೈಟಿ ಪಲ್ಯ ಇದ್ರೆ ಚಂದ ಅಂತೇಳಿ ನಮ್ಮವ್ವ ಒಂದು ಮೂರ್ನಾಲ್ಕು ಥರ ಪಲ್ಯ ಮಾಡು ಅಂತ ಹೇಳಲ್ರಿ. ಅದಕ್ಕೆ ನಾನು ಇಷ್ಟೊಂದು ವೆರೈಟಿ ಪಲ್ಯ ಮಾಡೀನಿ ರೀ. ಮತ್ತು ನೋಡಿರಿ, ಇಲ್ಲೇ ಹೆಸ್ರು ಕಾಳು ಪಲ್ಯ ಆಗಕತ್ತೈತಿ. ಇದು ನೋಡಿರಿ, ಹೆಸ್ರು ಕಾಳು ಹೆಸ್ರು ಕಾಳು ಮೊಳಕೆ ಹೊಡೆಸಿದ್ದು ಪಲ್ಯ ಮಾಡಾಕತ್ತೀನಿ ರೀ. ಇವಾಗ ಬದ್ನಿಕಾಯಿ ಪಲ್ಯ ಹಾಗೆ ಕಡ್ಲೆ ಸೊಪ್ಪಿನ ಪಲ್ಯ ಮಾಡೀನಿ. ಇದೊಂದು ಹೆಸ್ರು ಕಾಳು ಮೊಳಕೆ ಹೊಡಿಸಿದ ಪಲ್ಯ, ಮೂರು ಪಲ್ಯ ಸಾಕು. ಹಾಗೆ ನಮ್ಮವ್ವ ಶೇಂಗಾದು ಚಟ್ನಿ ಮಾಡ್ಯಾಳ್ರಿ. ನೋಡ್ರಿ, ಬನಶಂಕರಮ್ಮನ ಜಾತ್ರೆದು ಹಿಂದಿನ ದಿನ ಪಲ್ಯದ ಹಬ್ಬ ಅಂತ ಆಚರಣೆ ಮಾಡ್ತಾರೆ. ಹಾಗೆ ಬನಶಂಕರಮ್ಮಗೂ ತರಕಾರಿಯಾಗ ಎಲ್ಲ ಥರದ ತರಕಾರಿಯಾಗ ಬನಶಂಕರಮ್ಮಗೆ ಅಲಂಕಾರ ಮಾಡಿ ಪೂಜೆನೂ ಮಾಡ್ತಾರೆ. ಮತ್ತು ಇಲ್ಲಿ ಪ್ರತಿಯೊಂದು ಹಳ್ಳಿಯಾಗೂ ಪ್ರತಿ ಮನೆ ಮನೆಯಲ್ಲೂ ಏನು ಮಾಡ್ತಾರಂದ್ರೆ ಅವ್ರ ಮನ್ಯಾಗ ಒಂದು ಅವ್ರಿಗೆ ಎಷ್ಟಾಗುತ್ತೋ ಅಷ್ಟು ಒಂದು ಮೂರು ನಾಲ್ಕು ಥರದ್ದು ಪಲ್ಯ ಮಾಡಿ ದೇವ್ರ ಮುಂದಿಟ್ಟು ಪೂಜೆ ಮಾಡ್ತಾರೆ. ಹಾಗಾಗಿ ನಾವು ನಮ್ಮ ಮನ್ಯಾಗ ಒಂದು ಎರಡು ಮೂರು ಥರ ಪಲ್ಯ ಮಾಡೀವಿ. ಹಾಗೆ ನಮ್ಮ ಅವ್ವ ಒಂದು ಸ್ವಲ್ಪ ಶೇಂಗಾ ಪುಡಿ ಚಟ್ನಿ ಮಾಡ್ಯಾಳ್ರಿ. ಮತ್ತು ನೋಡಿರಿ, ರೊಟ್ಟಿನೂ ಮಾಡಿಟ್ಟಿನಿ. ನಮ್ಮ ಮನ್ಯಾಗ ಬಿಸಿ ರೊಟ್ಟಿ ಮಾಡೀವಿ. ಹಾಗೆ ಐದು ಬಿಸಿ ರೊಟ್ಟಿ ಇಟ್ಟು, ಹಾಗೆ ಪಲ್ಯದ ಹಬ್ಬ ಅಂದ್ರೆ ಎಲ್ಲ ತರಕಾರಿನೂ ಆ್ಯಡ್ ಹಾಕೋರಿ. ಆ ಕಾರಣಕ್ಕೋಸ್ಕರ ನಾವು ಈರುಳ್ಳಿ, ಸ್ವಲ್ಪ ಕ್ಯಾರೆಟು, ಹಾಗೆ ಕರ್ದು ಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಹಸಿದು ಮೆಂತ್ಯ ಸೊಪ್ಪು ಇಟ್ಟೀವಿ ರೀ. ಮತ್ತು ನೋಡಿರಿ, ನಾವು ನಮ್ಮ ಮನ್ಯಾಗ ಹೆಸ್ರು ಕಾಳುದು ಮೊಳಕೆ ಒಡೆಸಿದ್ದು ಪಲ್ಯ ಮಾಡೀವಿ. ಹಾಗೆ ಕಡಲೆ ಸೊಪ್ಪಿನ ಪಲ್ಯ ಮಾಡೀವಿ, ಮತ್ತು ಬದನೆಕಾಯಿ ಪಲ್ಯ ಮಾಡೀವಿ. ಮತ್ತು ನೋಡಿರಿ, ನಮ್ಮವ್ವ ಒಂದು ಸ್ವಲ್ಪ ಶೇಂಗಾ ಪುಡಿ ಚಟ್ನಿ ಮಾಡ್ಯಾಳ್ರಿ. ನಮ್ಮ ಮನ್ಯಾಗ ಇವತ್ತು ಪಲ್ಯದ ಹಬ್ಬಕ್ಕೆ ಇಷ್ಟೊಂದು ವೆರೈಟಿ ಮಾಡೀವಿ. ನೋಡಿರಿ, ನಾವು ನಮ್ಮ ಮನ್ಯಾಗ ಪಲ್ಯದ ಹಬ್ಬನ ಈ ರೀತಿ ಆಚರಣೆ ಮಾಡೀವಿ. ನೀವು ನಿಮ್ಮ ಮನ್ಯಾಗ ಯಾರು ಉತ್ತರ ಕರ್ನಾಟಕ ಸೈಡ್ನವರು ನೋಡಾಕತ್ತೀರಿ, ಅದು ಬಾದಾಮಿ ಸೈಡು, ಬಾದಾಮಿ ತಾಲೂಕು ನೋಡಾಕತ್ತೀರಿ, ಅವರು ನೀವು ನಿಮ್ಮ ಮನ್ಯಾಗ ಯಾವ ರೀತಿ ಪಲ್ಯದ ಹಬ್ಬನ ಆಚರಣೆ ಮಾಡ್ತೀರಂತ ನೀವು ನಮ್ಮೊಂದಿಗೆ ಶೇರ್ ಮಾಡ್ಕೋರಿ. ಬರ್ರಿ, ಇವಾಗ ಇದನ್ನು ದೇವ್ರ ಮುಂದಿಟ್ಟು ಊದಿನ ಕಡ್ಡಿ ಬೆಳಗಿ ಪೂಜೆ ಮಾಡೋಣ್ರಿ. ನೋಡ್ರಿ, ಇವಾಗ ನಾವು ಮಾಡಿರೋಂಥ ಅಡುಗೆನೆಲ್ಲ ದೇವ್ರ ಮುಂದಿಟ್ಟು ಪೂಜೆ ಮಾಡಾಕತ್ತೀನಿ ರೀ. ನಮ್ಮ ಮನ್ಯಾಗ ಒಂದು ಎರಡು ದೇವ್ರು ಇಲ್ರಿ. ಆಲ್ಮೋಸ್ಟ್ ಎಲ್ಲರ ಮನ್ಯಾಗ ಒಂದೆರಡು ದೇವ್ರ ಫೋಟೋ ಇದ್ರೆ ನಮ್ಮ ಮನ್ಯಾಗ ಮಾತ್ರ ಸಿಕ್ಕಾಪಟ್ಟೆ ದೇವ್ರದ ನೋಡ್ರಿ. ಈ ಎಲ್ಲಿ ದೇವಸ್ಥಾನಕ್ಕೆ ಹೋಗ್ತಾರ ಎಲ್ಲ ಕಡೆನೂ ಫೋಟೋ ತೊಗೊಂಡು ಬಂದ ಬಿಟ್ಟಾರೆ. ಹಂಗೆ ಎಲ್ಲ ದೇವರಿಗೂ ಪೂಜೆ ಮಾಡಿ ನಾನು ಕೈ ಮುಗಿದು ಬೇಡ್ಕೊಂಡೆ ರೀ. ಈ ರೀತಿ ಪೂಜೆ ಮಾಡಿ ನೋಡ್ರಿ ನಾವಂತೂ ದೇವರಿಗೆ. ಪೂಜೆ ಎಲ್ಲ ಮುಗೀತ್ರಿ. ನಮ್ಮಪ್ಪ ಪುರಾಣದಾಗ ಹೇಳ್ತಾರಲ್ಲ, ಆ ಥರ ಒಂದು ಮಂತ್ರ ಹೇಳಕತ್ತಾರ, ನೀವು ಕೇಳ್ರಿ.
ಪುಂಡಲೀಕ ವರದಾನ ವಿಠ್ಠಲ ಶ್ರೀ ಜ್ಞಾನದೇವ ತುಕಾರಾಮ್ ಪಂಡರನಾಥ ಮಹಾರಾಜ ಕು ಜೈ. ಸಾಧು ಸಕಲ ಸಂತ ಮಹಾರಾಜ ಕು ಜೈ. ಹಾಲಣ್ಣ ಹೆಬ್ಬಳ್ಳಣ್ಣ ನಸ್ಬಿದುರ್ಗ ಗೋಕುಲಮರ್ಯ ಬಂಸಾದುರ್ಗ ಸಾರಿದುರ್ಗ ಆಚೂರು ಹನುಮಪ್ಪ ಚೂಚಿಗರಿ ಹನುಮಪ್ಪ ರೇವಣ ಸಿದ್ದೇಶ್ವರ ರೇವಕ್ತಾಯಿ ಮೇಟಿ ಸಂತ ಮಹಾರಾಜ ಕು ಜೈ. ಬೋಲೋ ಪುಂಡಲೀಕ ವರದಾನ ವಿಠ್ಠಲ ಶ್ರೀ ನಾಮದೇವ್ ತುಕಾರಾಮ್ ಪಂಡರೀನಾಥ ಮಹಾರಾಜ ಕೋ ಜೈ.
ನೋಡಿ, ಎಲ್ಲ ಪೂಜೆ ಅಂತೂ ಆಯ್ತು ರೀ. ಇವಾಗ ನಮ್ಮ ಅಕ್ಕ ಎಲ್ಲರಿಗೂ ಊಟಕ್ಕೆ ಹಾಕಿ ಕೊಡಕತ್ತಾಳ. ಹಾಗೂ ನಾನು ಊಟಕ್ಕೆ ಕುಂತೆ ರೀ. ಜೋರು ಹಸುವಾಗಿತ್ತು. ಬರ್ರಿ, ಇವಾಗ ನಾವೆಲ್ಲರೂ ಸೇರಿ ಊಟ ಮಾಡೋಣ್ರಿ. ಯಾರ್ಯಾರು ಹೊಸಬ್ರು ನನ್ನ ಚಾನಲ್ ನೋಡಕತ್ತೀರಿ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ. ಬಾಯ್ ಬಾಯ್.